ಪ್ರಾರ್ಥನಾ ಪತ್ರಿಕೆ ದಿನಾಂಕ ಇಪ್ಪತ್ತು ಐದು ಎರಡು ಸಾವಿರದ ಇಪ್ಪತ್ತ ನಾಲ್ಕು ಸೋಮವಾರ. ಶಿರೋನಾಮೆ: ಕ್ರಿಸ್ತನ ಹೇರಳವಾದ ಕೃಪೆಯನ್ನು ಆನಂದಿಸಿ. ಇಂದಿನ ವಾಕ್ಯಭಾಗ ರೋಮಾಪುರದವರಿಗೆ ಆರನೇ ಅಧ್ಯಾಯ ವಚನ ಒಂದರಿಂದ ಹದಿನಾಲ್ಕು. ಯಾಕೆಂದರೆ ಪಾಪವು ನಿಮ್ಮ ಮೇಲೆ ಅಧಿಕಾರ ನಡೆಸದು. ನೀವು ಧರ್ಮಶಾಸ್ತ್ರಕ್ಕೆ ಅಧೀನರಲ್ಲ, ಕೃಪೆಗೆ ಅಧೀನರಾಗಿದ್ದೀರಷ್ಟೇ. ಕ್ರಿಸ್ತನ ಹೇರಳವಾದ ಕೃಪೆಯನ್ನು ಆನಂದಿಸಲು ಪರಿಸ್ಥಿತಿಗಳಿವೆ. ಇದು ಕೇವಲ ಇದು ಕಾವಲುಗಾರನ ಕಾವಲು ಬುರುಜನ್ನು ಎಬ್ಬಿಸಲು ಪಾತ್ರೆಗಳನ್ನು ಸಿದ್ಧಪಡಿಸುತ್ತಿದೆ. ಮೊದಲಿಗೆ ಅದರೊಳಗೆ ಇರುವ ವಿಷಯವನ್ನು ನೀವು ದೃಢೀಕರಿಸಬೇಕು. ವಿಷಯವು ಸಿಂಹಾಸನದ ವಿಷಯ, ದೇವರ ರಾಜ್ಯದ ಕಾರ್ಯಗಳು, ಸಿಂಹಾಸನದ ಯಜಮಾನ ಪರಿಶುದ್ಧ ತ್ರೈಕತ್ವ ಮತ್ತು ಸಿಂಹಾಸನದ ಉತ್ತರ ಭೂಮಿಯ ಕಟ್ಟ ಕಡೆಗಳಿಗೆ. ಎಣ್ಣೆ ಮರಗಳ ಪರ್ವತದಲ್ಲಿ ಯೇಸು ಹೇಳಿದವುಗಳನ್ನು ಒಳಗೊಂಡಿದೆ. ಅಪೋಸ್ತಲರ ಕೃತ್ಯಗಳು ಒಂದನೇ ಅಧ್ಯಾಯ ವಚನ ಒಂದರಿಂದ ಎಂಟು. ದೇವರ ಚಿತ್ರಣವನ್ನು ಧರಿಸುವ ನೀವು ಈ ಒಡಂಬಡಿಕೆಯ ಮೇಲೆ ಕೇಂದ್ರೀಕರಿಸಬೇಕು ಮತ್ತು ದೇವರ ಜೀವಶ್ವಾಸ ಮತ್ತು ಕೇವಲ ಪವಿತ್ರಾತ್ಮನನ್ನು ಪಡೆಯಬೇಕು. ಆದಿಕಾಂಡ ಒಂದನೇ ಅಧ್ಯಾಯ ಇಪ್ಪತ್ತೇಳನೇ ವಚನ, ಆದಿಕಾಂಡ ಎರಡನೇ ಅಧ್ಯಾಯ ಏಳನೇ ವಚನ, ಯೋಹಾನ ಇಪ್ಪತ್ತು ಇಪ್ಪತ್ತೆರಡನೇ ವಚನ ಮತ್ತು ಅಪೋಸ್ತಲರ ಕೃತ್ಯಗಳು ಒಂದನೇ ಅಧ್ಯಾಯ ಎಂಟನೇ ವಚನ. ಇವುಗಳು ಕಾವಲುಗಾರನ ಕಾವಲು ಬುರುಜನ್ನು ನಿರ್ಮಿಸುವ ವಿಧಾನಗಳಾಗಿವೆ. ಎಲ್ಲಕ್ಕಿಂತ ಹೆಚ್ಚಾಗಿ ಕಾವಲುಗಾರನಿಗೆ ಇಪ್ಪತ್ನಾಲ್ಕು ಗಂಟೆಗಳ ಪ್ರಾರ್ಥನೆ ನಡೆಯಬೇಕು. ಅಂತೆಯೇ ನೀವು ಮಾಡಬೇಕಾಗಿರುವುದು ಕೇವಲ ಅಪೋಸ್ತಲರ ಕೃತ್ಯಗಳು ಒಂದನೇ ಅಧ್ಯಾಯ ಎಂಟನೇ ವಚನ ಮತ್ತು ಕಾಯಿರಿ. ಈ ಸಮಯದಲ್ಲಿ ಹೊರಹೊಮ್ಮುವುದು ವೇದಿಕೆ. ನಿರಂತರವಾಗಿ ಪ್ರಾರ್ಥಿಸುವ ಮತ್ತು ಕಾಯುವ ಮೂಲಕ ಅಪೋಸ್ತಲರ ಕೃತ್ಯಗಳು ಒಂದನೇ ಅಧ್ಯಾಯ ಹದಿನಾಲ್ಕನೇ ವಚನ. ಪ್ರಕಾಶಿಸುವ ಬೆಳಕಿನ ಕಾವಲು ಗೋಪುರ ರಚಿಸಲ್ಪಡುತ್ತದೆ. ಪ್ರಾರ್ಥನೆ ಅರ್ಪಿತ. ಅಪೋಸ್ತಲರ ಕೃತ್ಯಗಳು ಎರಡನೇ ಅಧ್ಯಾಯ ವಚನ ನಲವತ್ತ ಎರಡು ಮತ್ತು ಕಾಯುವ ಮೂಲಕ ದೇವರೊಂದಿಗೆ ಸಂವಹನ ನಡೆಸಲು ಆಂಟೆನಾ ಸ್ಥಾಪಿಸಲ್ಪಡುತ್ತದೆ. ಅವುಗಳೆಂದರೆ ಕಾವಲುಗಾರನ ಸಮೂಹ. ಒಂದನೆಯ ಅಂಶ, ಕ್ರಿಸ್ತನ ಹೇರಳವಾದ ಕೃಪೆಯನ್ನು ಆನಂದಿಸಲು ಮೂಲಭೂತ ಅಂಶಗಳು. ಅತ್ಯಂತ ಮೂಲಭೂತವಾದ ಪ್ರಶ್ನೆ ಎಂದರೆ, ನನ್ನ ಯಜಮಾನ ಯಾರು? ನಿಮ್ಮ ಯಜಮಾನ ದೇವರಾಗಿದ್ದಾರೆ. ನೀವು ಆತನ ಸೇವಕರು. ಜಗತ್ತು ನಿಮ್ಮ ಒಡೆಯನಾಗಿದ್ದರೆ ನೀವು ಸೈತಾನನ ಗುಲಾಮರಾಗಿದ್ದೀರಿ.
ಸಭೆ ಹೋರಾಡುವ ಸ್ವಯಂಭೋಗ ಸಭೆಯನ್ನು ವಿರೋಧಿಸುವ ಹಳೆಯ ಕಾನೂನನ್ನು ನೀವು ತೆಗೆದುಹಾಕಬೇಕು ಮತ್ತು ಶರೀರದ ಗುಲಾಮಗಿರಿಯಿಂದ ತಪ್ಪಿಸಿಕೊಳ್ಳಬೇಕು. ಎರಡನೆಯ ಅಂಶ, ಕ್ರಿಸ್ತನ ಹೇರಳವಾದ ಕೃಪೆಯನ್ನು ಆನಂದಿಸುವ ಅನುಭವ. ನೀವು ಕರ್ತನಲ್ಲಿ ಭರವಸವಿಟ್ಟು ಆನಂದಿಸಿದಾಗ ನೀವು ಹೇರಳವಾದ ಕೃಪೆಯನ್ನು ಅನುಭವಿಸುವಿರಿ. ಕೀರ್ತನೆ ಮೂವತ್ತ ಒಂಬತ್ತು ವಚನ ಒಂದರಿಂದ ಆರು. ಈ ಸಮಯದಲ್ಲಿ ನಿಮ್ಮ ಆಲೋಚನೆಗಳು ಮತ್ತು ಹೃದಯಗಳು ನಿಮ್ಮ ಮೆದುಳಿನಲ್ಲಿ ಮುದ್ರಿಸಲ್ಪಟ್ಟಿವೆ. ನಿಮ್ಮ ಆತ್ಮವು ಶಾಶ್ವತವಾದವುಗಳೊಂದಿಗೆ ಸಂಪರ್ಕ ಹೊಂದಿದೆ ಮತ್ತು ಉತ್ತರಗಳು ಬರುತ್ತವೆ. ಮೂರನೆಯ ಅಂಶ, ಕ್ರಿಸ್ತನ ಹೇರಳವಾದ ಕೃಪೆಯನ್ನು ಆನಂದಿಸುವ ಆಶೀರ್ವಾದದ ಮುಂದುವರಿಕೆ. ಕೃಪೆಯ ಮುಂದುವರಿಕೆಯನ್ನು ಹೊಂದಲು ಯಾವಾಗಲೂ ಕೈಗೊಳ್ಳಬೇಕಾದ ಅಂಶಗಳಿವೆ. ಒಂದನೇ ಥೆಸಲೋನಿಕ ಐದನೇ ಅಧ್ಯಾಯ ವಚನ ಹನ್ನೆರಡರಿಂದ ಇಪ್ಪತ್ತ ಎರಡು. ಇವು ಆರಾಧನೆಯ ಪ್ರಾಮುಖ್ಯತೆಯನ್ನು ತಿಳಿದುಕೊಳ್ಳುವುದು, ಕರ್ತನ ಸೇವಕರನ್ನು ಗೌರವಿಸುವುದು ಮತ್ತು ವಾಕ್ಯದಲ್ಲಿ ಉತ್ತರಗಳನ್ನು ಕಂಡುಕೊಳ್ಳುವುದು, ನಂತರ ಯಾವಾಗಲೂ ಸಂತೋಷದಿಂದ ಇರುವುದು. ಇದಲ್ಲದೆ ಇದು ಸಿಂಹಾಸನದ ಬಲವನ್ನು ಆನಂದಿಸಲು ನಿರಂತರವಾಗಿ ಪ್ರಾರ್ಥಿಸುವುದು ಮತ್ತು ಎಲ್ಲ ಸಂದರ್ಭಗಳಲ್ಲಿ ಧನ್ಯವಾದ ನೀಡಿ ದೇವರ ಚಿತ್ತವನ್ನು ಕಂಡುಕೊಳ್ಳುವುದು. ಇದಲ್ಲದೆ ನೀವು ಪ್ರವಾದನೆ ಮತ್ತು ಪವಿತ್ರಾತ್ಮನನ್ನು ತಿರಸ್ಕರಿಸದೆ ಹಾಗೂ ಅವುಗಳನ್ನು ನಾಶಪಡಿಸದೆ ಎಲ್ಲ ಸಮಯದಲ್ಲಿ ಸುವಾರ್ತೆಯ ಮೂಲ ಬಣ್ಣವನ್ನು ಹೊಂದುವ ಮೂಲಕ ಕೇವಲ ಬಲ, ಪವಿತ್ರಾತ್ಮನು ಮತ್ತು ಉತ್ತಮ ಭರವಸೆಯಿಂದ ನೀವು ವಿಶ್ವಾಸಗಳಿಗೆ ಮಾದರಿಯಾಗಿರುತ್ತೀರಿ. ಹಾಗೆ ಮಾಡುವಾಗ ಏಳು ರೆಮ್ನೆಂಟ್ಸ್ಗಳಂತೆಯೇ ಇಬ್ರಿಯರಿಗೆ ಹನ್ನೊಂದನೇ ಅಧ್ಯಾಯದ ಜನರು ಮತ್ತು ಆದಿಸಭೆಯ ಸದಸ್ಯರು ಹಿಂದಿನದು ಸಂಪೂರ್ಣ ಉತ್ತೇಜಕ ಆಗುತ್ತದೆ. ಹಿಂದಿನ ಎಲ್ಲವನ್ನೂ ಭವಿಷ್ಯದಂತೆ ನೋಡಲಾಗುತ್ತದೆ ಮತ್ತು ಭವಿಷ್ಯವು ಜಾಗತೀಕರಣಗೊಳ್ಳುತ್ತದೆ. ಒಡಂಬಡಿಕೆ ಪ್ರಾರ್ಥನೆ. ಪ್ರೀತಿಯ ದೇವರೇ, ಇಂದು ನಿನ್ನ ಅದ್ಭುತವಾದ ಕೃಪೆಯು ಬರಲಿ ಮತ್ತು ಎಲ್ಲ ವಿಶ್ವಾಸಿಗಳನ್ನು ಉಳಿಸುವ ಆಶೀರ್ವಾದದಲ್ಲಿ ನಾನು ಉಳಿಯಲಿ. ನಾನು ವಾಸಿಸುವ ಇಡೀ ಪ್ರದೇಶದಲ್ಲಿ ನಾನು ಕಾವಲು ಬುರುಜುಗಳನ್ನು ಬೆಳೆಸಲಿ. ಈ ಬೆಳಕನ್ನು ಪ್ರಸಾರ ಮಾಡಲು ನನ್ನನ್ನು ಬಳಸಿಕೊಳ್ಳಿ. ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ಪ್ರಾರ್ಥಿಸುತ್ತೇನೆ. ಆಮೇನ್.